ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಅವರು ಮತ್ತು ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಜೊತೆಗೆ ಗಂಗಾವತಿಯ ನಗರ ದೇವತೆಯ ಶ್ರೀ ದುರ್ಗಾದೇವಿ ದೇವಸ್ಥಾನದ ಪಾದಗಟ್ಟೆ ಮುಟ್ಟಿ ಶ್ರೀ ದುರ್ಗಾದೇವಿಯ ಆಶೀರ್ವಾದ ಪಡೆದರು. ನಂತರ ಶ್ರೀ ಚನ್ನಬಸವ ತಾತನವರ ಪಾದಕ್ಕೆ ನಮಸ್ಕರಿಸಿ ತಾತನವರ ಆಶೀರ್ವಾದ ಪಡೆದ ಬಳಿಕ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗಿ ಶ್ರೀ ಮಲ್ಲಿಕಾರ್ಜುನರ ಅವರ ಪೂಜ್ಯರ ಮಂಗಳಾರತಿಯೊಂದಿಗೆ ಆಶೀರ್ವಾದ ತೆಗೆದುಕೊಂಡು ನನಗೆ ಗಂಗಾವತಿ ಅಭಿವೃದ್ಧಿ ಮಾಡಲು ಅನುಮತಿ ನೀಡಿ ಎಂದು ಆಶೀರ್ವಾದ ಪಡೆದರು. ಬಳಿಕ ಬೇರೂನಿ ಆಬಾದಿ ಕರ್ನೂಲ್ ಸಾಹೇಬ ದರ್ಗಾ ತಾತನ ಗದ್ದುಗೆಗೆ ಚಾದರ್ ಓದಿಸಿ ಆಶೀರ್ವಾದ ಪಡೆದರು. ನಂತರ ಬೇರೂನಿ ಆಬಾದಿ ಕಮಿಟಿ ಹಾಗೂ ಕರ್ನೂಲ ಸಾಹೇಬ ತಾತನವರ ಕಮಿಟಿ ವತಿಯಿಂದ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಗೌರವ ಸನ್ಮಾನದೊಂದಿಗೆ ಕೇಕ್ ಕತ್ತರಿಸುವುದರ ಮೂಲಕ ಆಚರಿಸಿದರು. ಮತ್ತು ಇದೇ ಸಂದರ್ಭದಲ್ಲಿ ಬೇರೂನಿ ಆಬಾದಿ ಮಸ್ಜಿದ್ ಕಮಿಟಿಯವರು ಕರ್ನೂಲ್ ಸಾಹೇಬ ದರ್ಗಾ ಅಭಿವೃದ್ಧಿಗಾಗಿ ಪೇವರ್ಸ್ ಮತ್ತು ಹೈಮಾಸ್ ಲೈಟ್, ದರ್ಗಾ ಸುತ್ತಲೂ ಟೈಲ್ಸ್ ಲೈಟಿಂಗ್ ದರ್ಗಾ ಅಭಿವೃದ್ಧಿಗಾಗಿ ಮಾಡಬೇಕು ಎಂದು ಮನವಿ ಸಲ್ಲಿಸಿದರು. ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಅವರು ಮಾತನಾಡಿ, ಕರ್ನೂಲ್ ಸಾಹೇಬ್ ದರ್ಗಾಕ್ಕೆ ಅಭಿವೃದ್ಧಿ ಮಾಡಬೇಕು ಎಂದು ಕಮಿಟಿಯವರು ಸೇರಿ ನನಗೆ ಮನವಿಯನ್ನ ಈಗ ನೀಡಿದ್ದಾರೆ. ಆದರೆ ನಾನು ಮೊದಲ ದಿನ ದರ್ಗಾಕ್ಕೆ ಭೇಟಿ ನೀಡಿ ಸಾಹೇಬರ ಆಶೀರ್ವಾದ ಪಡೆದಿದ್ದಾಗಲೇ ಬೇರೂನಿ ಆಬಾದಿ ಮಸ್ಜಿದ್ ಕರ್ನೂಲ ಸಾಹೇಬರ ದರ್ಗಾವನ್ನ ಅಭಿವೃದ್ಧಿಪಡಿಸಬೇಕು ಅಂದುಕೊಂಡಿದ್ದೇನೆ. ಅದರಂತೆ ಇನ್ನು ನಾಲ್ಕು ತಿಂಗಳ ಒಳಗಾಗಿ ನೀವು ನೀಡಿದ ಮನವಿಯಂತೆ ಅಭಿವೃದ್ಧಿ ಮಾಡುತ್ತೇನೆ ಎಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕಮಿಟಿಯವರನ್ನ ಮನವಿಯನ್ನ ಸ್ವೀಕರಿಸಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕೆಆರ್ಪಿಪಿ ಪಕ್ಷದ ಮುಖಂಡರು ಹಾಗೂ ಬೇರೂನಿ ಆಬಾದಿ ಮಸ್ಜಿದ್ ಕರ್ನೂಲ್ ಸಾಹೇಬ್ ದರ್ಗಾ ಕಮಿಟಿಯ ಅಧ್ಯಕ್ಷರು ಹಾಗೂ ಬಾಜಾರ್ ಜಾಮಿಯಾ ಮಸೀದಿ ಅಧ್ಯಕ್ಷರಾದ doctor Basheer Khaja Pasha, Amma travels C K Shah Sab Kalandari, Pasha Mamu, Taju Muniyar, Shafi, Ayub Khan, Mohammed Ghouse Dafedar, Sofi Chand, Syed Khadri, Jilani Pasha, Nizam Hatel Pasha, Anwar Maniyar, Jinna Maniyar, Syed Ali, Kishkindha T V ಸಂಪಾದಕರು ಸೈಯದ್ ಮೀರ್, ಆಸಿಫ್ ಬಿಕೆ, ಅಲ್ತಾಫ್ ಹುಸೇನ್ ಬಿಚ್ಕತ್ತಿ, ರಸೂಲ್ ಮುಜಾವರ್ ಹಾಗೂ ಕಮಿಟಿಯ ಸದಸ್ಯರುಗಳು ಮತ್ತು ಬಿಚ್ಕತ್ತಿ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ್ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ. ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.